ಈಗ ಕಾಣಿಸ್ತಿರೋದು ನೋಡಿ, ಇದು ಸಂಕ್ರಾಂತಿಗೆ ಮಾಡಿರೋ ಎಳ್ಳು ಬೆಲ್ಲ. ಇದಕ್ಕೆಲ್ಲ ಏನೇನು ಬೇಕೋ ಮುಂದೆ ನೋಡೋಣ. Welcome back to Vanaja Nagari. ಈ ದಿನ ನಾವು ಸಂಕ್ರಾಂತಿ ಹಬ್ಬಕ್ಕೆ ಬೇಕಾದ ಎಳ್ಳು ಬೆಲ್ಲನ ಹೇಗೆ ಮಾಡ್ಕೊಳ್ಳೋದು ಏನು ಅಂತ ನೋಡೋಣ. ನಾನು 1 kg ಅಷ್ಟು ಎಳ್ಳು ತೊಗೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಹುರಿತಾ ಇದ್ದೀನಿ. ಇದು ಸ್ವಲ್ಪ ಚಪ್ಪಟಿಯಾಗಿರೋದು ಬುಡ್ಡಿಯಾಗಿ ಬರುತ್ತಲ್ವ, ಆವಾಗ ನಾವು ತೆಗೆದುಬಿಟ್ರೆ ಆಯಿತು. ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಈ ಥರ ಚಿಕ್ಕ ಚಿಕ್ಕ ಬಟ್ಲುಗಳಲ್ಲಿ ಹಾಕಿಟ್ಟಿದ್ದೀನಿ. ನೋಡಿ, ಈ ಕೊಬ್ಬರಿ ಇದೆಯಲ್ವ, ಎಷ್ಟು ಬೆಳ್ಳಗೆ ಚೆನ್ನಾಗಿ ಕಾಣ್ತಿದೆ ಅಲ್ವ. ಇದೆಲ್ಲ ಈ ರೀತಿ ಆಗೋಕ್ಕೆ ನಾನು ತುರಿಯೋ ಮಣೆಯಲ್ಲಿ ಆ ಕೊಬ್ಬರಿ ಹಿಂದ್ಗಡೆ ಇರೋ ಇದನ್ನೆಲ್ಲನೂ ಎಲ್ಲ ಹೊಟ್ಟು ತುರಿದು ಬಿಟ್ಟಿದ್ದೀನಿ.
ಇಲ್ಲೇ ತೋರಿಸ್ತೀನಿ ನಿಮಗೆ. ಹೀಗೆ ಮಾಡಿದ್ರೆ ಈ ಮೇಲಿನ ಹೊಟ್ಟೆಲ್ಲ ಬಂದುಬಿಡುತ್ತಲ್ವ, ಆವಾಗ ಅದು ಕ್ಲೀನಾಗಿ ನಮಗೆ ಈ ಥರ ಹೊಟ್ಟಿಲ್ದಿರ ಬ್ಲ್ಯಾಕ್ ಇಲ್ದಿರ ಚೆನ್ನಾಗಿ ಬರುತ್ತೆ. ಕಪ್ಪು ಹೊಟ್ಟೆಲ್ಲ ಹೋಗಿಬಿಟ್ಟು ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲಿಂದ ಇದನ್ನು ಹುರ್ಕೊಂಡಿದ್ದೀನಿ, ಈಗಾಗಲೇ ತೋರಿಸಿದ್ದೀನಿ ನಿಮಗೆ ನಾನು ಹುರ್ಕೊಂಡಿದ್ದು ಅದನ್ನು. ಮತ್ತು ಬೆಲ್ಲ ರೀ, ಅಚ್ಚ ಬೆಲ್ಲ ಎಲ್ಲ ಕೂಡ ತುಂಡು ಮಾಡ್ಕೊಂಡಿದ್ದೀನಿ, ಎಲ್ಲ ಪೀಸಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕಡಲೆ ಬೀಜನ ನಾನು ಉಪ್ಪಲ್ಲಾದರೂ ನೀವು ಹುರಿಬೋದು ಅಥವಾ ಮರಳಲ್ಲಾದರೂ ಹುರಿಬೋದು ರೀ. ನಾನು ಮರಳಲ್ಲಿ ಹುರಿದು ಕ್ಲೀನ್ ಮಾಡ್ಕೋತೀನಿ. ಹೊಟ್ಟೆಲ್ಲ ತೆಗೆದುಬಿಟ್ಟು ಈ ಥರ ನೀಟಾಗಿ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಇದು ಪುಟಾಣಿ ಅನ್ಬೋದು ಅಥವಾ ಹುರಿಗಡಲೆ ಅಂತಾರೆ, ಕಡಲೆ ಪಪ್ಪು ಅಂತಾರಲ್ಲ, ಒಬ್ಬೊಬ್ರು ಒಂದೊಂದು ಅಂತಾರೆ. ಸೊ ಇದನ್ನು ಎಲ್ಲ ಕ್ಲೀನಾಗಿ ಹೊಟ್ಟಿಲ್ದಿರ ಆರಿಸ್ಕೋಬೇಕು. ಸೊ ಇದನ್ನೆಲ್ಲ ಕೂಡ ನಾವು ಸೇರಿಸಿದ್ರೆ ಇದು ನಮಗೆ ಎಳ್ಳು ಬೆಲ್ಲ ಆಗುತ್ತೆ. ಇದು ನಮ್ಮ ಒಂದು ಸಂಪ್ರದಾಯ. ಮತ್ತು ನಾವು ಏನು ಮಾಡ್ತೀವಿ ಅಂದರೆ, ಹೇಳೋವಾಗ ಎಲ್ಲರಿಗೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತೀವಿ ಈ ಹಬ್ಬದ ಸಮಯದಲ್ಲಿ. ಇದು ಸನಾತನ ಧರ್ಮನ ರೀ. ಫಸ್ಟು ನಮ್ಮ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಬರುವಂಥ ಒಂದು ಹಬ್ಬ ಇದು. ಸೊ ಇನ್ನೊಂದೇನೆಂದರೆ ಸೌಹಾರ್ದತೆಯನ್ನು ಸಾರುವಂಥ ಹಬ್ಬ. ಎಲ್ಲರೂ ಕೂಡ ಈ ಹಬ್ಬದ ದಿನ ಏನು ಮಾಡ್ತಾರೆ, ಎಲ್ಲ ಫ್ರೆಂಡ್ಸ್ ಮನೆಗೆ, ಸ್ವಂತ ನೆಂಟರ ಮನೆಗಳಿಗೆಲ್ಲ ಹೋಗ್ಬಿಟ್ಟು ಸಣ್ಣ ಮಕ್ಕಳಿದ್ರೆ ಅವ್ರನ್ನ ತೆಗೆದುಕೊಂಡು ಅವರಿಗೆಲ್ಲ ಭೋಗಿ ಹಣ್ಣೆಲ್ಲ ಹಾಕಿ ಬಹಳ ಸಂಭ್ರಮ ರೀ ಈ ಹಬ್ಬ ಅಂದರೆ. ಸೊ ಈಗ ಬರ್ತಾ ಬರ್ತಾ ಕಾಲ ಬದಲಾದಂಗೆಲ್ಲ ಕೂಡ ಮಾಡೋರು ಕಡಿಮೆ ಆಗಿದ್ದಾರೆ, ಮತ್ತು ಏನೋ ಹಬ್ಬ ಮಾಡ್ಕೋತಾರೆ, ತಿಂತಾರೆ, ಆ ಥರ ಆಗೋಗಿದೆ. ಸೊ ಹಾಗಾಗ್ದಿರ ನಮ್ಮ ಸನಾತನ ಧರ್ಮವನ್ನು ನಾವು ಹಾಗೆ ಕಂಟಿನ್ಯೂ ಮಾಡಬೇಕು. ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗಳಿಗೆಲ್ಲ ಕೂಡ ಗೊತ್ತಾಗಬೇಕು ಅಂತ ಬಹಳ ವರ್ಷಗಳಿಂದ ನಾನು ಮಾಡ್ತಿದ್ದೀನಿ. ಆದರೆ ನಾನು ವಿಡಿಯೋ ಇಟ್ಟಿರಲಿಲ್ಲ. ಯಾಕೋ ಈ ಸಲ ನಂಗೆ ಅನ್ನಿಸ್ತು ವಿಡಿಯೋ ಇಡೋಣ, 10 ಜನರಿಗೆ ಉಪಯೋಗ ಆಗುತ್ತೆ ಅಂದರೆ ಗೊತ್ತಿಲ್ಲದಿರೋರು ಅವ್ರು ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂತ. ಯಾರ್ಯಾರಿಗೆ ಎಷ್ಟೆಷ್ಟು ಪ್ರಪೋರ್ಷನ್ ಹಾಕಬೇಕು ಏನೋ ಗೊತ್ತಿರಲ್ಲ ಅಲ್ವಾ. ಸೊ ಈ ಥರ ನೋಡಿಕೊಂಡಾಗ ಎಲ್ಲರಿಗೂ ಗೊತ್ತಾಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಇದು ಮಾಡ್ತಾಯಿದ್ದೀನಿ. ಈಗ ಇದನ್ನು ನಾನು ಬೆರೆಸ್ತೀನಿ, ನಿಮಗೆ ತೋರಿಸ್ತೀನಿ.
ನೋಡಿ, ಎಳ್ಳನ್ನು ಹುರಿದಿದ್ದು ನಿಮಗೆ ತೋರಿಸಿದ್ದೆ ಅಲ್ವಾ ನಾನು. ಅಂದರೆ ಯಾವುದಾದ್ರ ಮೇಲೆ ಯಾವ್ದಾದ್ರು ಹಾಕ್ಕೋಬೋದು, ಇದೇ ಹಾಕ್ಬೇಕು ಅದೇ ಹಾಕ್ಬೇಕಂತಿಲ್ಲ. ಈಗ ನಾನು ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಬಹಳ ಹದವಾಗಿದೆ ಕಡಲೆ ಬೀಜ. ಪ್ಲಸ್ ಇದೇನಪ್ಪ ಅಂದರೆ ಬಿಸಿಲಿಗೆ ಇಟ್ಟಿರ್ತೀವಿ, ಒಂಚೂರು ಬಿಸಿಲಿಗೆ ಹಾಕಿದಾಗ ಇದು ತುಂಬ ಚೆನ್ನಾಗಿ ಬರುತ್ತೆ, ಕರಕರ ಅಂತ ಇರುತ್ತೆ ರೀ. ತಿನ್ನೋವಾಗ ಕೂಡ ಬಹಳ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಮೆತ್ತಗಾಗೋಗುತ್ತೆ. ಆ ಥರ ಆಗದಿರ ಹೀಗೆಲ್ಲ ಇದು ಮಾಡ್ಕೋಬೇಕು. ಹುರಿಗಡಲೆ ಹಾಕ್ತಾಯಿದ್ದೀನಿ. ಹುರಿಗಡಲೆ ಹಾಕಿದ್ದೀನಿ. ಎಲ್ಲನೂ ಹೀಗೆ ಬೆರೆಸ್ಕೋಬೇಕು, ಒಂದಕ್ಕೊಂದು ಕಲಿಯೋ ಥರ ನಾವು ಕಲಿಸ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಇದರಲ್ಲಿ ಬಹಳಷ್ಟು ಪ್ರೋಟೀನ್ ಇರುತ್ತೆ, ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಎಳ್ಳೆಲ್ಲ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೇನೆ. ಇನ್ನೊಂದೇನೆಂದರೆ ಈಗ ಚಳಿಗಾಲ ಆದ್ದರಿಂದ ಈ ಎಳ್ಳು ತಿನ್ನೋದು ಬಹಳ ಒಳ್ಳೆಯದು ಮೈಗೆ. ಮೊಣಕಾಲು ನೋವು ಆ ಥರ ಎಲ್ಲನೂ ಕಡಿಮೆ ಆಗುತ್ತೆ. ನೋವುಗಳಿದ್ರೆ ಬಾಡಿ ಪೇನ್ಸು ಆ ಥರದ್ದೆಲ್ಲ ಬರುತ್ತಲ್ವ ಚಳಿಗಾಲದಲ್ಲಿ ಜಾಸ್ತಿ ಏನೇ ಆಗಲಿ ಬರೋದು. ಸೊ ಅಂಥ ಸಮಯದಲ್ಲಿ ಇದನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈಗ ಕೊಬ್ಬರಿ ಕೂಡ ಬೆರೆಸ್ತೀನಿ ನಾನು. ನೋಡಿ, ಕೊಬ್ಬರಿ ಎಲ್ಲ ಹೆಚ್ಕೊಂಡಿದ್ದು ತೋರಿಸಿದೆ ಅಲ್ವಾ ಚಿಕ್ಕ ಚಿಕ್ಕ ಬಟ್ಲಲ್ಲಿ ನಿಮಗೆ. ಇದನ್ನು ಎಲ್ಲ ಇದಕ್ಕೆ ಹಾಕ್ಬಿಟ್ಟಿದ್ದೀನಿ. ಆಯಿತು, ಈಗ ನಾವು ಎಳ್ಳು, ಆಮೇಲೆ ಕೊಬ್ಬರಿ, ಹುರಿಗಡಲೆ, ಕಡಲೆ ಬೀಜ ಇಷ್ಟು ಸೇರಿಸಿದ್ದೀವಿ. ಈಗ ಇದಕ್ಕೆ ಬೆಲ್ಲ ಹಾಕಿಬಿಟ್ರೆ ಆಯಿತು. ನಿಮಗೆ ಬೇಕಾದರೆ ಈ ಜೀರಿಗೆ, ಪೆಪ್ಪರ್ಮೆಂಟು ಅದು ಇದು ಬರುತ್ತೆ, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಅದು ಇದು ಹಾಕ್ತಾಯಿಲ್ಲ. ಆಮೇಲಿಂದ ಬತಾಸ್ ಬಿಳ್ಳೆಗಳು ಸಣ್ಣ ಸಣ್ಣ ಗುಂಡುಗಳ ಥರ ಬರುತ್ತೆ ನೋಡಿರಿ, ಅದನ್ನೆಲ್ಲ ಕೂಡ ಹಾಕ್ಕೋಬೋದು. ಅದು ಇದೆ, ಬಟ್ ನಾನು ಅದನ್ನೇನು ಈಗ ಹಾಕಿಲ್ಲ. ಸೊ ಇದಿಷ್ಟು ಹಾಕಿ ನಾವು ಎಳ್ಳು ಬೆಲ್ಲ ಮಾಡಿಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಬೆಲ್ಲದ ತುಣುಕುಗಳಿತ್ತಲ್ವ, ಅದೆಲ್ಲ ಕೂಡ ಹಾಕ್ಬಿಡ್ತಾಯಿದ್ದೀನಿ. ಎಲ್ಲ ಸಮಸಮವಾಗಿ ತಗೊಂಡಾಗ ಬಹಳ ರುಚಿಕರವಾಗೂ ಇರುತ್ತೆ, ಬಹಳ ಚೆನ್ನಾಗೂ ಇರುತ್ತೆ ರೀ ಇದು. ಎಲ್ಲ ಬೆರೆಸ್ಬಿಡ್ತೀನಿ ಈಗ. ಬೆರೆಸಿ ಮತ್ತೆ ನಿಮಗೆ ತೋರಿಸ್ತೀನಿ. ನೋಡಿ, ನಮ್ಮ ಎಳ್ಳು ಬೆಲ್ಲ ರೆಡಿಯಾಗಿದೆ. ಯಾರಿಗಾದ್ರೂ ಗೊತ್ತಿಲ್ಲದೆ ಇರೋರು ಇರ್ತಾರಲ್ವ, ಅಂಥವ್ರಿಗೋಸ್ಕರ ಅಂತ ನಾನು ಈ ವಿಡಿಯೋ ಮಾಡಿದ್ದೀನಿ. ಬಹಳಷ್ಟು ಜನರಿಗೆ ಉಪಯೋಗ ಆಗುತ್ತೆ ಅನಿಸುತ್ತೆ. ಬಹಳ ಚೆನ್ನಾಗೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ತುಂಬ ಪ್ರೋಟೀನ್ಸ್ ಎಲ್ಲ ಇರೋದ್ರಿಂದ ತಿನ್ಬೋದು. ಇದು ಇನ್ನೊಂದೇನೆಂದರೆ, ಸಾಮಾನ್ಯವಾಗಿ ನಾವೆಲ್ಲ ಹಿಂದಿನಿಂದ ಕೂಡ ತಿಂಗಳಾನ್ಗಟ್ಟಲೆ ಇಟ್ಕೊಳ್ತೀವಿ ರೀ. ಮಾಡಿಬಿಟ್ಟಿದ್ದು ತಿಂಗಳಾನ್ಗಟ್ಟಲೆ ಇಟ್ಕೊಂಡು ಯಾರು ಬಂದರೆ ಅವರುಗಳಿಗೆ ಕೊಡೋದು, ಮತ್ತು ಊರುಗಳಿಗೆಲ್ಲ ಕಳಿಸೋದು, ಆ ಥರ ಎಲ್ಲ ಸಂಪ್ರದಾಯ ಅದು. ಸೊ ಎಲ್ಲರಿಗೂ ಕೂಡ ಈ ಒಂದು ಇದು ತಲುಪಬೇಕು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳಿ ಎಲ್ಲರಿಗೂ ನಾವು ಇದು ಮಾಡ್ತೀವಿ. ಸೊ ಈ ಸೌಹಾರ್ದತೆ ಸಾರುವ ಒಂದು ಹಬ್ಬ ಅಂತಲೇ ನನ್ನ ಉದ್ದೇಶ ರೀ ಇದು. ಬಹಳ ಚೆನ್ನಾಗಿರುತ್ತೆ, ಸಂತೋಷವಾಗಿ ಸಂಭ್ರಮವಾಗಿ ನೀವೆಲ್ಲರೂ ಕೂಡ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ಕೋಬೇಕು ಅಂತ ನಾನು ಹೇಳ್ತೀನಿ. ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕ್ ಹೊಡೀರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.